ಜಮಖಂಡಿ ಸದಾಶಿವನಗರದಲ್ಲಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠದ ನೂತನ ಕಟ್ಟಡದ ಭೂಮಿಪೂಜೆ ಮತ್ತು ಅಡಿಗಲ್ಲು ಸಮಾರಂಭದ ಉದ್ಘಾಟಿಸಿ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ ಜಾರಕಿಹೊಳಿ ಮಾತನಾಡಿ, ಮಠದ ರಸ್ತೆ ಕೂಡ ಪ್ರಮುಖ ಬೇಡಿಕೆಯಾಗಿದೆ. ಈ ಬೇಡಿಕೆಯನ್ನು ಮುಜರಾಯಿ ಇಲಾಖೆಯಿಂದ ಕೊಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದರು. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವ ಅಜ್ಜನವರು ವಹಿಸಿದರು. ಸವದತ್ತಿ ಮತಕ್ಷೇತ್ರ ಶಾಸಕರು ವಿಶ್ವಾಸ ವೈದ್ಯ, ಮಾಜಿ ಶಾಸಕರು ಆನಂದ ಸಿ ನ್ಯಾಮಗೌಡ, ಮಾಜಿ ವಿಧಾನ ಪರಿಷತ್ ಸದಸ್ಯ ಶ್ರೀ ಜಿಎಸ್ ನ್ಯಾಮಗೌಡ, ತೇರದಾಳ ಮತಕ್ಷೇತ್ರದ ಮುಖಂಡರು ಸಿದ್ದು ಕೊಣ್ಣೂರ, ನಗರಸಭೆ ಅಧ್ಯಕ್ಷರು ಪರಮಾನಂದ ಗವರೋಜಿ ಇದ್ದರು. ಸದಾ ವೀಕ್ಷಣೆಗಾಗಿ ಧರ್ಮಚಕ್ರ ನ್ಯೂಸ್ಗೆ ಭೇಟಿ ನೀಡಿ.
ಹೊಸ ಬಬಲಾದಿ ಮಠಯವರ ಧಾರ್ಮಿಕ ಕಾರ್ಯಕ್ರಮ ಆಗಲಿಕ್ಕೆ ಈಗ ಈ ಭಾಗದಲ್ಲಿ ಒಂದು ಮಠದ ಅವಶ್ಯಕತೆ ಭಕ್ತರ ಆಸೆ ಮೇರೆಗೆ ಸುಮಾರು ತಿಂಗಳಿಂದ ಪ್ರಾರಂಭ ಆಗಿ ಹಂತ ಹಂತವಾಗಿ ಬೆಳೆಯುವಂಥ ಪ್ರಯತ್ನ ಮಠ ಮಾಡ್ತಾ ಇದೆ. ಜೊತೆಗೆ ಇವತ್ತು ಹೊಸ ನೂತನ ಕಟ್ಟಡದ ಭೂಮಿ ಪೂಜೆನ ಇವತ್ತು ನಾವು ನೆರವೇರಿಸಿದ್ದೇವೆ. ಅದಕ್ಕೆ ಪೂಜೆಯರು ಕೂಡ ಸರ್ಕಾರದಿಂದ ಅನುದಾನ ಕೂಡ ಕೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ರಸ್ತೆ ಕೂಡ ಮಠದ ಎರಡು ಪ್ರಮುಖ ಬೇಡಿಕೆ ಆಗಿದೆ. ಈ ಹಣವನ್ನು ಮುಜರಾಯಿ ಇಲಾಖೆಯಿಂದ ಕೊಡಿಸುವಂಥ ಪ್ರಯತ್ನ ನಾವೆಲ್ಲ, ನಾವು, ಆನಂದವರು, ವೈದ್ಯವರು, ಸಿದ್ದವರೆಲ್ಲ ಕೂಡಿ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಅನುದಾನವನ್ನು ಈ ಮಠಕ್ಕೆ ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ಮಠಕ್ಕೆ ತನ್ನದೇ ಅಂತ ಪರಂಪರೆ ಇದೆ, ತನ್ನದೇ ಅಂತ ಭಕ್ತರಿದ್ದಾರೆ. ಮಠಕ್ಕೆ ತನ್ನದೇ ಅಂತ ಒಂದು ಸಿದ್ಧಾಂತವನ್ನು ಹೊಂದಿಕೊಂಡಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೆಳಿಬೇಕು, ಬಹಳಷ್ಟು ಭಕ್ತರನ್ನು ಹೊಂದಬೇಕು. ಆ ಭಕ್ತರ ಮೂಲಕ ಮಠದ ವಿಚಾರಗಳನ್ನು ಅವರ ಮೂಲಕ ಸಮಾಜಕ್ಕೆ ಹೇಳುವಂಥ ಪ್ರಯತ್ನ ಆಗಲಿ ಅಂತ ನನ್ನ ಅನಿಸಿಕೆ. ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಹೇಳ್ತಾರೆ, ಸುಮಾರು 13-14 ಮಠಗಳನ್ನ ನಾವು ನಡೆಸ್ತಾ ಇದೀವಿ. ಅಲ್ಲಲ್ಲಿ ಬಹಳಷ್ಟು ದಾಸೋಹ ಇರ್ಬೋದು, ಶಿಕ್ಷಣ ಇರ್ಬೋದು, ಹಲವಾರು ಕ್ರಾಂತಿಕಾರಿ ಕೆಲಸವನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಮಠ ಮಾಡೋದು ನಮಗೆಲ್ಲರ ಹೆಮ್ಮೆಯ ವಿಷಯ. ಮಠಗಳಂದ ತಕ್ಷಣ ಮಠಗಳ ಕೆಲಸ ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಕೊಡುವಂತ ಪ್ರಯತ್ನ ಆಗ್ತಾ ಇತ್ತು. ಯಾರಿಗೆ ಅನ್ನ ಎಲ್ಲ ಅನ್ನ ಕೊಡುವಂತ ಕೆಲಸ ಮಠಗಳು ಮಾಡೋದನ್ನ ನಾವು 400 ವರ್ಷ, 500 ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ. ಮುಂಚೆ ಸರ್ಕಾರಿ ಶಾಲೆ ಇದ್ದ ಸಂದರ್ಭದಲ್ಲಿ ಬಹಳಷ್ಟು ಮಠಗಳು ಶಿಕ್ಷಣ ಸಂಸ್ಥೆನ ಪ್ರಾರಂಭ ಮಾಡಿ ಅವು ಬಡವರಿಗೆ ಆಯ್ತು, ಶ್ರೀಮಂತರಿಗೆ ಯಾರಿಗೂ ಕೂಡ ಶಿಕ್ಷಣ ಕಲಿಯುವಂತ ಯೋಗ್ಯ ಇದ್ರೆ ಅವರು ಮಠದಲ್ಲಿ ಮಾತ್ರ ಕಲಿಬೇಕಾಗಿತ್ತು. ಅಂತ ಮಠಗಳನ್ನ ಬಸವಣ್ಣವರ ಅನ್ಯಾಯಿಗಳು ಪ್ರಾರಂಭ ಮಾಡುವಂತ ಕೆಲಸ 400 ವರ್ಷಗಳಿಂದ ಪ್ರಾರಂಭ ಮಾಡಿ ಇವತ್ತ ಮಠಗಳು ಇಡೀ ನಮ್ಮ ರಾಜ್ಯದಲ್ಲಿ ಮೂಲೆ ಮೂಲೆ ಮಠ ತಲೆ ಎತ್ತಿದೆ. ಅದಕ್ಕೆ ಕಾರಣ ಅಂದ್ರೆ ಬಸವಣ್ಣವರ ವಿಚಾರ, ಆಶೀರ್ವಾದ ಅಂತ ಇವತ್ತು ಹೇಳ್ಬೇಕಾಗ್ತದೆ. ಬಸವಣ್ಣವರ ವಿಚಾರಗಳನ್ನ ಈ ಮಠಗಳ ಅವರ ಕ್ರಾಂತಿಕಾರಿ ಹೋರಾಟಗಳನ್ನ ಹೇಳುವಂತ ಪ್ರಯತ್ನ ಈ ಮಠಗಳು ಈ ವೇದಿಕೆ ಮುಖಾಂತರ ಆದಾಗ ಮಾತ್ರ ಅದು ಸಮರ್ಪಕವಾಗಿ ನೆರವೇರ್ತದೆ ನನ್ನ ಭಾವನೆ. ಮಠ ಆಗಲಿ, ಮಠ ಬೆಳೀಲಿ, ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಲಿ, ಸಮಾಜದಲ್ಲಿರುವಂಥ ಅಂಧಕಾರ, ಅನಾಚಾರವನ್ನ ಹೋಗಲಾಡಿಸುವಂತ ಪ್ರಯತ್ನ ಈ ಮಠಗಳು ಮಾಡಬೇಕಂತ ನಮ್ಮ ಭಾವನೆ.
ರೋಡಿಂದ ಹೇಳಿರಿ ರೋಡಿಂದ. ಅಲ್ರಿ, ರೋಡಿಂದ ಹೇಳಿರಲ್ಲ.
ಈಗ ಬಸವಣ್ಣವರು 12 ಶತಮಾನ ಹೇಳಿದ್ರು, ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು ಅವ್ರು.
ಅದನ್ನ ಮನೆ ತೊಗೊಂಡು ಅಲ್ಲಿ ಇರುತ್ತೆ ಪಟ್ನ ಅಲ್ಲಿ ಬ್ರಿಡ್ಜ್ ಇರ್ತಲ್ಲ, ಲೆಫ್ಟ್ ಸೈಡ್ ಬ್ರಿಡ್ಜ್.
ಯಾವ ಧರ್ಮದಲ್ಲಿ ದಯ ಇರ್ತೈತಿ ಅದನ್ನ ನಾವು ಒಪ್ಕೋಬೇಕಂತ ಹೇಳಿದ್ರು. ಯಾವ ಧರ್ಮದಲ್ಲಿ ದಯ ಇಲ್ಲ ಅದನ್ನ ತಿರಸ್ಕಾರ ಮಾಡ್ಬೇಕಂತ 12ನೇ ಶತಮಾನದಲ್ಲಿ ನಮ್ಮ ಸಂದೇಶನ ಕೊಟ್ಟಿದ್ರು.
ಮಹೇಶ್ ಬ್ರಿಡ್ಜ್ ಬ್ರಿಡ್ಜ್ ತೊಗೊಂಬರ್ರಿ.
ಅದಕ್ಕಾಗಿ ಯಾವುದೇ ಮಠ ಇರ್ಬೋದು, ವ್ಯಕ್ತಿಗಳಿರ್ಬೋದು, ಪೂಜ್ಯರು ಕೂಡ ಮೊದಲು ಆ ಧರ್ಮದಲ್ಲಿ ದಯ ಇರ್ಬೇಕು ಅನ್ನೋದನ್ನು ಹೇಳಿದ್ದಾರೆ.
ಡೈರೆಕ್ಟ್ ಅಲ್ಲಿ
ಅದನ್ನು ಪಾಲಿಸುವಂತ ಪ್ರಯತ್ನ ನಾವೆಲ್ಲ ಮಾಡಿದಾಗ ಮಾತ್ರ ಇಂಥ ವ್ಯವಸ್ಥೆಗಳು, ಮಠಗಳು ಮಾನ್ಯ ಮಾಡುವಂಥ ಜಾತ್ರೆಗಳಿರಬಹುದು, ಹಲವಾರು ಧಾರ್ಮಿಕ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ವಿ ಆಗ್ತೈತೆ.
ಅಂತ 10-15 ನಿಮಿಷ.
ಆ ನಿಟ್ಟಿನಲ್ಲಿ ಸ್ವಾಮೀಜಿಯವರು ಕೂಡ ನಮಗೆ ಬರಬೇಕು, ತಾವು ಈ ಕಾರ್ಯಕ್ರಮ ಭಾಗವಹಿಸಬೇಕಂತ ಆನಂದವರು ಕೂಡ ನನಗೆ ಹೇಳಿದ ತಕ್ಷಣ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನಿಮ್ಮ ಮಠ ಇನ್ನೂ ಬಹಳಷ್ಟು ಎತ್ತರಕ್ಕೆ ಬೆಳೀಲಿ, ಬಹಳಷ್ಟು ವಿಚಾರಗಳನ್ನು ಕೂಡ ಈ ಮಠದ ಮೂಲಕ ನಿಮ್ಮ ಭಕ್ತರಿಗೆ ಹೇಳುವಂತ ಪ್ರಯತ್ನ ಮಾಡಿ ಹೆಚ್ಚು ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾದ ಒಂದೇ, ಅದು ಶಿಕ್ಷಣ. ಬಹುಶಃ ಜಗತ್ತಿನಲ್ಲಿ ಕಳ್ಳತನ ಆಗದಿರುವಂಥ ವಸ್ತು ಒಂದೇ, ಯಾವುದದು? ಶಿಕ್ಷಣ ಒಂದೇ. ಎಲ್ಲ ಕಳ್ಳತನ ಮಾಡ್ಬೋದು, ಶಿಕ್ಷಣ ಮಾತ್ರ ಕಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ, ಒಂದ್ ಸಾರಿ ಅವ್ರಿಗೆ ಶಿಕ್ಷಣ ಕೊಟ್ರೆ ಅವ್ರ ಜೀವನ ಉದ್ದಕ್ಕೂ ಅದನ್ನ ಅವ್ರು ಬದುಕ್ತಾರೆ, ಸ್ವಾವಲಂಬನ ಜೀವನ ಅವರ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಸ್ವಾಮೀಜಿಯವರ ಆಶೀರ್ವಾದ, ಈ ಮಠದ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ನಾವೆಲ್ಲರೂ ವೇದಿಕೆ ಮೇಲಿರೋ ಗಣ್ಯರು ಕೂಡಿ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂತ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರಿಗೂ.
ಶ್ರೀ ಮಠದ ರಥಂ ಬಲಂದೀಪ ಎಂದರೆ ಇದರರ್ಥ ಇಷ್ಟೇ. ಹೋದ ವರ್ಷ ಮಳೆ ಆಗದೆ ಎಲ್ಲರೂ ಬರಗಾಲಿನಲ್ಲಿ ಬೆಂದು ನೊಂದು ಹೋಗಿರುವ ಜನಗಳಿಗೆ ವರ್ಷ ಪ್ರಾರಂಭದಲ್ಲಿ ಆಗುವ ಈ ಜಾತ್ರೆಯ ಸಂದರ್ಭದಲ್ಲಿ ತ್ರಿಕಾಲಜ್ಞಾನದಲ್ಲಿ ಬಂದಂತ ಕಾಲಜ್ಞಾನವನ್ನು ವಿವರಿಸುತ್ತಿದ್ದೇನೆ. ಶ್ರೀ ಮಠದ ರಥಂ ಬಲಂ ದೀಪ ಎಂದರೆ ನಿಮಗೆ ನೀವು ಎಲ್ಲಾದರೂ ಹೋಗುತ್ತೀರಾ ಕೆಲಸಕ್ಕೆ, ಅಲ್ಲಿ ಹೋಗುವ ಸಂದರ್ಭದಲ್ಲಿ ಬಲಕ್ಕಾದ ಹೋಗ್ತೀರಿ. ಈಗ ದೇವರಿಗೆ ಹೋಗ್ಬೇಕಂದ್ರೂ ಬಲಕ್ಕಾದ ಹೋಗ್ತೀರಿ, ಯಾವುದೇ ಕಾರ್ಯಕ್ಕಂದ್ರೂ ಹೋಗ್ಬೇಕಂದ್ರೂ ಬಲಕ್ಕಾಗಿ ಹೋಗ್ತೀರಿ. ಅದಕ್ಕೆ ಶ್ರೀಮಠದ ರಥಂ ಬಲಂ ದೀಪ ಎಂದು ಆ ಕಾಲಜ್ಞಾನದಲ್ಲಿ ಆವಾಗಲೇ ಬಂದಿದೆ. ಅಂದರೆ ಈ ವರ್ಷ ಎಲ್ಲವೂ ಒಳ್ಳೆಯದಾಗತ್ತೆ ಎಂದರ್ಥ.